Hi ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತು ದಿನ ಎರಡು, ಅಂದರೆ ನಮ್ಮ ಪ್ರಯಾಣದ ಎರಡನೇ ದಿನ. ನಮ್ಮ ದಾಂಡೇಲಿನ ಇವತ್ತು ನಾವು ಬಿಟ್ಟು ಹೋಗಬೇಕು ಅಂತ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಅಲ್ಲಿ ವಾತಾವರಣ, ಆ ರೆಸಾರ್ಟು, ಆ ನೈಟ್ ವ್ಯೂವು, ಅಲ್ಲಿ ಆ್ಯಕ್ಟಿವಿಟೀಸು ಅದೆಲ್ಲದನ್ನು ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ ಅಲ್ಲಿಂದ ಹೋಗೋಕ್ಕೆ. ಆದರೆ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಆದ್ದರಿಂದ ಬೆಳಿಗ್ಗೆನೇ ಎದ್ಬಿಟ್ಟು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ನಾವು ಇವಾಗ ಚೆಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಚೆಕ್ಔಟ್ ಮಾಡಿಬಿಟ್ಟು ನಾವು ಇವತ್ತು ಸ್ಟ್ರೈಟ್ ಅವೇ ಹೋಗ್ತಾ ಇರೋದು ಎಲ್ಲಿಗಪ್ಪ ಅಂತ ಅಂದರೆ the famous Vibhuti water falls. ನಮ್ಮ ಫಸ್ಟ್ ಡೇನ ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ನಾವು ಅದನ್ನು ಮುಗಿಸ್ಕೊಂಡು ಇವಾಗ ನಮ್ಮ ಎರಡನೇ ದಿನಕ್ಕೆ ಕಾಲಿಟ್ಟು ವಿಭೂತಿ ವಾಟರ್ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ತುಂಬ ಬಿಸಿಲಿದೆ. ಸೊ ವಾಟರ್ ಫಾಲ್ಸ್ನ ಚೂಸ್ ಮಾಡಿರೋದು ಕರೆಕ್ಟ್ ಅಂತ ನಂಗನ್ಸುತ್ತೆ. ನಾನು for the first time Vibhuti water ಫಾಲ್ಸ್ನ ನೋಡೋಕೆ ಹೋಗ್ತಾ ಇರೋದು. ಇಲ್ಲಿವರೆಗೂ ಬೇರೆ ಬೇರೆ ಎಲ್ಲ ವಾಟರ್ ಫಾಲ್ಸ್ಗಳನ್ನ ನೋಡಿದ್ದೀನಿ, ಆದರೆ ನಾನು ವಿಭೂತಿ ವಾಟರ್ ಫಾಲ್ಸ್ನ ನೋಡಿರಲಿಲ್ಲ. ಸೊ ನನಗೂ ಈಗ ಕ್ಯೂರಿಯಾಸಿಟಿ ಇದೆ, ಹೇಗಿದೆ ವಾಟರ್ ಫಾಲ್ಸ್ ಅಂತ. ಸೊ ನಿಮ್ಗೆ ನಿಮಗೂ ಕೂಡ ಕ್ಯೂರಿಯಾಸಿಟಿ ಇದೆ ಅಂತ ಅಂದ್ಕೊತೀನಿ. ತುಂಬ ಜನ ಹೋಗಿರ್ಬೋದು, ಇನ್ನು ಕೆಲವು ಜನ ಹೋಗದೇ ಇರೋರು ನನ್ನ ವಿಡಿಯೋ ಮೂಲಕ ನೀವು ಆ ವಿಭೂತಿ ವಾಟರ್ ಫಾಲ್ಸ್ನ ನೀವು ಕೂಡ ನೋಡ್ಬೋದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವಾಗ ನಾವು ವಾಟರ್ ಫಾಲ್ಸ್ಗೆ ಬಂದು ರೀಚ್ ಆಗಿದ್ದೀವಿ. ಇಲ್ಲಿಂದ ನಾವು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು ವಾಟರ್ ಫಾಲ್ಸ್ನ ನೋಡೋಕ್ಕೆ. ಸೊ ಬನ್ನಿ ಹೋಗೋಣ. ಸುತ್ತಲೂ ಗಿಡ ಮರ, ಅದರ ಮಧ್ಯದಲ್ಲಿ ನೀರು. ಸೊ ಎಷ್ಟು ಚೆನ್ನಾಗಿದೆ ಅಲ್ವಾ ಪ್ರಕೃತಿಯ ಸೌಂದರ್ಯ. ಇವಾಗ ನಾನು ಫಾಲ್ಸ್ ಹತ್ರ ಹೋಗ್ತಾ ಇದ್ದೀನಿ ನೋಡಿಕೊಂಡು. ಸೊ ಬನ್ನಿ ನೀವು ಕೂಡ ನನ್ನ ಜೊತೆ ಜಾಯ್ನ್ ಆಗಿ.
ಯಪ್ಪ, ಆಗಲ್ಲ ನನ್ನ ಕೈಲಿ, ಹೆವಿ ಬಿಸಿಲೈತೆ.
ಅಂತೂ ನಿಜವಾಗ್ಲೂ ಅದನ್ನ ಹತ್ತಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಪಾರ್ಕಿಂಗ್ ಪ್ಲೇಸಿಂದ ವಿಭೂತಿ ವಾಟರ್ ಫಾಲ್ಸಿಗೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ಸಾಕು ಸಾಕಾಗೋಗುತ್ತೆ. ಯಾಕಂದರೆ ಕರೆಕ್ಟಾಗಿರೋ ರೋಡಲ್ಲೇ ನಡ್ಕೊಂಡು ಹೋಗೋದು ಕಷ್ಟ. ಅಂಥದ್ರಲ್ಲಿ ಕಲ್ಲು ಮಣ್ಣು ಇರುವಂಥ ಜಾಗದಲ್ಲಿ ನಡ್ಕೊಂಡು ಹೋಗಬೇಕು ಅಂದರೆ ಆ ಬಿಸಿಲಲ್ಲಿ ಹೆವಿ ಕಷ್ಟ ಗುರು. ನಾನಂತೂ ಹೋಗ್ತಾನೇ ಇದ್ದೀನಿ ಹೋಗ್ತಾನೇ ಇದ್ದೀನಿ, ಇವಾಗ ಕಾಣಿಸುತ್ತೆ ಫಾಲ್ಸು, ಅವಾಗ ಕಾಣಿಸುತ್ತೆ ಅಂತ. ಯಾಕಂದರೆ ಸೌಂಡು ನೀರಿಂದು ಅಷ್ಟು ನಿಯರಲ್ಲಿ ಕೇಳಿಸ್ತಾ ಇತ್ತು ಮೇಲ್ಗಡೆಯಿಂದ ಬೀಳೋದು. ಆದರೆ ಏನು ಮಾಡ್ತೀರಾ, ನಾನು ನಡ್ಕೊಂಡು ಹೋಗ್ತಾನೇ ಇದ್ದೀನಿ ಹೋಗ್ತಾನೇ ಇದ್ದೀನಿ, ಫಾಲ್ಸೇ ಕಾಣಿಸ್ತಿಲ್ಲ. ನನಗಂತೂ ಸು ಸಿಕ್ಕಾಪಟ್ಟೆ ಸುಸ್ತಾಗಿತ್ತು, ಬಿಸಿಲು ಬೇರೆ, ನಡ್ಕೊಂಡು ಹೋಗೋಕ್ಕಾಗ್ತಾ ಇರಲಿಲ್ಲ. ಸೊ ಇನ್ನೂ ಎಷ್ಟು ದೂರ ಇದೆ ಬನ್ನಿ ನೋಡೋಣ. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ. ಸುತ್ತಲೂ ಬೆಟ್ಟ ಗುಡ್ಡ ಗಿಡ ಮರಗಳ ಮಧ್ಯ ಮೇಲ್ಗಡೆಯಿಂದ ನೀರು ಬೀಳ್ತಿದ್ರೆ ಅದನ್ನು ನೋಡೋಕ್ಕೆ ಎರಡು ಕಣ್ಗಳು ಸಾಲದು. ಇದನ್ನು ಪ್ರಕೃತಿಯ ವಿಸ್ಮಯ ಅಂತ ಹೇಳಬೇಕು ಅಥವಾ ಏನು ಹೇಳಬೇಕು ನನಗಂತೂ ಗೊತ್ತಿಲ್ಲ. ನಾವು ಮನುಷ್ಯರುಗಳು ಕೂಡ ಮಾಡಿದ್ರೂ ಇಷ್ಟು ಚೆನ್ನಾಗಿ ಏನನ್ನೂ ಸೃಷ್ಟಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅದು ಆ ಪ್ರಕೃತಿಗಿರುವಂಥ ಶಕ್ತಿ. ಸೊ ಈ ವಾತಾವರಣದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಅಂದರೆ ಅದು ನಮ್ಮ ಪುಣ್ಯ ಅಂತ ಅನ್ಕೋಬೋದು. ಯಾಕಂದರೆ ನಾವು ಈ ಥರ ವ್ಯೂನ ನೋಡೋಕ್ಕೆ ಬೇರೆ ಬೇರೆ ಕಡೆ ಹೋಗ್ತಿರ್ತೀವಿ, ಆದರೆ ಈ ಪ್ರಕೃತಿ ಸೌಂದರ್ಯ ನಮ್ಮಲ್ಲೇ ನಮ್ಮ ಮಧ್ಯದಲ್ಲೇ ಇರುತ್ತೆ ಅನ್ನೋದು ಯಾರಿಗೂ ಕೂಡ ಗೊತ್ತಿರಲ್ಲ. ನಮ್ಮ ಕರ್ನಾಟಕದಲ್ಲಿನೇ ಇಂಥ ಅದ್ಭುತವಾದ ಸ್ಥಳಗಳಿದ್ದಾವೆ. ಸೊ ಫೈನಲಿ ನೋಡಿ ನಾವು ವಿಭೂತಿ ವಾಟರ್ ಫಾಲ್ಸ್ಗೆ ಬಂದು ರೀಚ್ ಆದ್ವಿ. ಮೇಲ್ಗಡೆಯಿಂದ ನೀರಿನ ಶಬ್ದ ಆಗಿರ್ಬೋದು, ಅಲ್ಲಿ ಸುತ್ತಲೂ ಇರುವಂಥ ವ್ಯೂ ಆಗಿರ್ಬೋದು, ತುಂಬ ಸಖತ್ತಾಗಿತ್ತು. ಸೂರ್ಯ ಕೂಡ ನೆತ್ತಿ ಮೇಲೆ ಬಂದಿದ್ದ, ಸೂರ್ಯನ ಕಿರಣಗಳು ಕೂಡ ಆ ನೀರಿಗೆ ನೇರವಾಗಿ ಬೀಳ್ತಾ ಇತ್ತು. ಸೊ ಅದು ನೋಡೋಕ್ಕೆ ಒಂಥರ ಖುಷಿ ಆಗ್ತಿತ್ತು. ಅಷ್ಟು ಜನ ಕ್ರೌಡ್ ಇದ್ರೂ ನಮಗೆ ಅದೇನು ಆ ಥರ ಫೀಲ್ ಆಗಲಿಲ್ಲ, ಯಾಕಪ್ಪ ಬಂದ್ವಿ ಅನ್ನೋ ಥರ. ಸಮ್ಟೈಮ್ಸ್ ಅನಿಸುತ್ತೆ ನಾವು ಹೋಗಿನೂ ಏನೋ ಪ್ಲೇಸ್ನ ನೋಡೋಕ್ಕಾಗದೇ ಇದ್ದಾಗ ಏನಕ್ಕಪ್ಪ ಬಂದ್ವಿ ಇಷ್ಟು ಜನ ಮಧ್ಯೆ, ಯಾವಾಗಾದ್ರೂ ಬರ್ಬೋದಿತ್ತು ಅಂತ. ಎಲ್ರಿಗೂ ವೆಕೇಷನ್ ಅನ್ನೋದಿದ್ದಾಗ ಪ್ಲ್ಯಾನ್ ಮಾಡ್ಕೊಂಡು ಬಂದಿರ್ತಾರೆ ಅಲ್ವಾ, ಸೊ ಹಾಗಾಗಿ ಎಲ್ಲದನ್ನು ಅಡ್ಜಸ್ಟ್ ಮಾಡಿಕೊಂಡು ನೋಡ್ಕೊಂಡು ಹೋಗ್ಬೇಕಾಗುತ್ತೆ. ವ್ಯೂ ಮಾತ್ರ ತುಂಬ ಸಖತ್ತಾಗಿತ್ತು. ಎಷ್ಟೊಂದು ಜನ ಮೇಲ್ಗಡೆ ಎಲ್ಲ ಹೋಗಿದ್ರು ಆ ನೀರು ಹರಿಯೋ ಹತ್ರ. ಆದರೆ ನಾನು ಆ ಸಾಹಸ ಮಾಡೋಕ್ಕೋಗಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಧೈರ್ಯ ಕಡಿಮೆ ಇಂಥ ವಿಷಯದಲ್ಲಿ. ನಾನು ಇನ್ನೂ ಜೀವನನ ನೋಡಬೇಕು ಅನ್ನೋದು ತುಂಬ ಇದೆ, ಅಂಥ ರಿಸ್ಕೆಲ್ಲ ನಾನು ತಗೊಳಕ್ಕೆ ಹೋಗಲ್ಲ. ಕೆಳಗಡೆಯಿಂದನೇ ಎಲ್ಲದನ್ನು ನೋಡಿ ನಾನು ಎಂಜಾಯ್ ಮಾಡ್ತಾ ಇದ್ದೆ. ಸೊ ಸಖತ್ತಾಗಿತ್ತು ವಾಟರ್ ಫಾಲ್ಸ್ ಮಾತ್ರ. ಸೊ ಹಾಗಾಗಿ ಅಲ್ಲಿನೇ ನಿಂತ್ಕೊಂಡು ಒಂದೆರಡು ವೀಡಿಯೋಗಳನ್ನ ಮಾಡಿಕೊಂಡು ಫೋಟೋಸ್ ತಕ್ಕೊಂಡು ನಾವು ಸ್ಟ್ರೈಟ್ ಅವೇ ನೆಕ್ಸ್ಟ್ ಬಂದಿದ್ದೆ ಅಲ್ಲಿಂದ ಹೊನ್ನಾವರಕ್ಕೆ. ಸೊ ಹೊನ್ನಾವರದಲ್ಲಿ ಬೋಟಿಂಗ್ ಹೋಗ್ಬೇಕು ಅನ್ನೋದು ಒಂದು ಕೂಡ ನನ್ನ ಕನಸಾಗಿತ್ತು. ಆ ಪ್ರಕೃತಿಯ ಮಧ್ಯದಲ್ಲಿ, ನೀರಿನ ಮಧ್ಯದಲ್ಲಿ ಸನ್ಸೆಟ್ನ ನೋಡ್ಬೇಕನ್ನೋದು ಕೂಡ ನನ್ನ ಆಸೆ ಆಗಿತ್ತು. ನನ್ನ ಎಷ್ಟೋ ದಿನಗಳ ಆಸೆ ಕೂಡ ಇವಾಗ ನೆರವೇರ್ತು. ಹೋದ ಸಲ ನಾನು ಸಂಕ್ರಾಂತಿಗೆ ಹೊನ್ನಾವರಗೆ ಹೋದಾಗ ನಾನು ಬೋಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಈ ಸಲ ನಾನು ಅದನ್ನು ಫುಲ್ಫಿಲ್ ಮಾಡ್ಕೊಂಡಿದ್ದೀನಿ. ಎಷ್ಟು ಸಖತ್ತಾಗಿತ್ತು ಅಂತ ಅಂದರೆ ಬೋಟಿಂಗ್ ಮಾತ್ರ ನಾನಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ದೀನಿ. ಹಾಗೆ ಫಾರೆಸ್ಟ್ ಮಧ್ಯೆ ಹೋಗೋಕ್ಕೆ ಬೋಟಿಂಗಲ್ಲಿ ಹೋಗ್ತಾ ಇರಬೇಕಾದ್ರೆ ಟ್ರೈನ್ ಹೋಗ್ತಾ ಇತ್ತು. ಸೊ ಆ ವ್ಯೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೀರಿನ ಮಧ್ಯೆ ಹೋಗಬೇಕಾದ್ರೆ. ಅಲ್ಲಿಂದ ನಮ್ಮನ್ನು ಅವರು ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಅಲ್ಲಿ ನಮಗೆ ಟೆನ್ ಮಿನಿಟ್ಸ್ ಟೈಮ್ ಕೊಡ್ತಾರೆ. ಎಲ್ಲ ಥರದ ಬ್ಯಾಕ್ಗ್ರೌಂಡ್ ಇರುತ್ತೆ ಅಲ್ಲಿ, I love palm grain ಅಂತ. ಸೊ ಆ ಥರ ತುಂಬ ಡಿಫ್ರೆಂಟಾಗಿ ಬ್ಯಾಕ್ಗ್ರೌಂಡ್ಗಳನ್ನ ಸೆಟ್ ಮಾಡಿರ್ತಾರೆ. ಅಲ್ಲಿ ನೀವು ಕೂಡ ಫೋಟೋಶೂಟ್ ಮಾಡ್ಕೋಬೋದು. ಸೊ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಈ ಥರ ಎಲ್ಲ ಬ್ಯಾಕ್ಗ್ರೌಂಡ್ ಇರುತ್ತೆ. ನೀವಿಲ್ಲಿ ಫೋಟೋಸ್ ತೊಗೋಬೋದು, ವೀಡಿಯೋಸ್ನ ತೊಗೋಬೋದು. ನಿಮಗೆ ಟೆನ್ ಮಿನಿಟ್ಸ್ ಟೈಮ್ ಕೊಟ್ಟಿರ್ತಾರೆ. ಸೊ ಅದೆಲ್ಲದನ್ನು ನಾವು ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬೋಟ್ ಹತ್ತಿ ರಿಟರ್ನ್ ಹೋಗಬೇಕಾಗಿತ್ತು. ಸೊ ಫಸ್ಟ್ ಬರಬೇಕಾದ್ರೆ ನಾವು ಕೆಳಗಡೆ ಕೂತ್ಕೊಂಡು ವ್ಯೂ ನೋಡ್ಕೊಂಬಂದ್ವಿ. ಸೊ ಸೆಕೆಂಡ್ ಟೈಮ್ ಈ ಕಡೆಯಿಂದ ವಾಪಸ್ ಹೋಗಬೇಕಾದ್ರೆ ಮೇಲ್ಗಡೆಯಿಂದ ವ್ಯೂನ ನೋಡೋಣ ಅಂತ ಬೋಟ್ ಮೇಲ್ಗಡೆ ಹತ್ತಿದ್ವಿ. ಸೊ ಅಲ್ಲಿಂದ ವ್ಯೂ ತುಂಬ ಸಖತ್ತಾಗಿ ಕಾಣಿಸ್ತಾ ಇತ್ತು. ಸನ್ಸೆಟ್ ಕೂಡ ಸಖತ್ತಾಗಿ ಕಾಣಿಸ್ತಾ ಇತ್ತು ಮೇಲ್ಗಡೆಯಿಂದ ನೋಡೋಕ್ಕೆ. ಸೊ ಅದನ್ನು ಕೂಡ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ನನಗೆ ಸನ್ರೈಸ್ ಮತ್ತು ಸನ್ಸೆಟ್ ಅಂದರೆ ತುಂಬ ಇಷ್ಟ. ಸೊ ಮೇಲ್ಗಡೆಯಿಂದ ಹೋಗ್ಬೇಕಾದ್ರೆ ವ್ಯೂ ಅಷ್ಟೇ ಸಖತ್ತಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ನೆಕ್ಸ್ಟ್ ನಾವು ಮುರುಡೇಶ್ವರಕ್ಕೆ ಬಂದ್ವಿ. ಆಲ್ರೆಡಿ ಈವ್ನಿಂಗ್ ಆಗಿಬಿಟ್ಟಿತ್ತು. ಸೊ ತುಂಬ ಲೇಟ್ ಆಗಿತ್ತು ದರ್ಶನಕ್ಕೆ. ಲಾಸ್ಟ್ ಟೈಮ್ ಇತ್ತು ದರ್ಶನ ಮಾಡೋಕ್ಕೆ ಟೆನ್ ಮಿನಿಟ್ಸು. ಸೊ ಹಂಗಾಗಿ ಬೇಗ ಬೇಗ ಕ್ಯೂವಲ್ಲಿ ನಿಂತ್ಕೊಂಡು ನಾವು ಕೂಡ ಆ ದೇವರ ದರ್ಶನನ ಪಡ್ಕೊಂಡ್ವಿ.
ಸೊ ಸಂಕ್ರಾಂತಿ ಅಲ್ವಾ, ತುಂಬ ಕ್ರೌಡ್ ಇತ್ತು. ನಾವು ಮುರುಡೇಶ್ವರ ರೀಚ್ ಆದಾಗೆ ಟೈಮ್ ಆಗಿದ್ದರಿಂದ ನಮಗೆ ಅಲ್ಲಿ ಬೇರೆ ಏನೂ ನೋಡೋಕ್ಕೆ ಚಾನ್ಸ್ ಸಿಗಲಿಲ್ಲ. ಯಾಕಂದರೆ ಎಲ್ಲ ಕೂಡ ಕ್ಲೋಸ್ ಆಗಿತ್ತು ಆಲ್ರೆಡಿ. ಸೊ ಶಾಪಿಂಗ್ ಕೂಡ ಮಾಡೋಕ್ಕಾಗಲಿಲ್ಲ. ಆದ್ದರಿಂದ ನಾವು ಅಲ್ಲಿ ಬರೀ ದರ್ಶನನ ಪಡ್ಕೊಂಡು ಊಟ ಮುಗಿಸ್ಕೊಂಡು ಅಲ್ಲಿಂದ ಸ್ಟ್ರೈಟ್ ನಾವೇನು ಸ್ಟೇ ಆಗಬೇಕಾಗಿತ್ತು ಆ ಬೀಚ್ ರೆಸಾರ್ಟಿಗೆ ಬಂದ್ವಿ. ಸೊ ಆಲ್ರೆಡಿ ಅಲ್ಲಿಗೆ ಬರೋಷ್ಟರಲ್ಲಿ ಟ್ವೆಲ್ ತರ್ಟಿ ಆಗಿತ್ತು. ನಾನಂತೂ ಸಿಕ್ಕಾಪಟ್ಟೆ ಟಯರ್ಡ್ ಆಗಿದ್ದೀನಿ, ಸೊ ಹೋಗಿ ರೆಸ್ಟ್ ಮಾಡ್ತೀನಿ. ಇದಾಗಿತ್ತು ನನ್ನ ಎರಡನೇ ದಿನದ ವ್ಲಾಗ್. ಸೊ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching, take care, love you all, bye, good night. Hey wait wait video ನೋಡಾದ್ಮೇಲೆ ಇನ್ನೊಂದು ಕೆಲಸ ಬಾಕಿ ಇದೆಯಲ್ವಾ? ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ.